ಎಲ್ರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ಅಯೋಧ್ಯಕ್ಕೆ ಬಂದು ನಾವು ಮಧ್ಯಾಹ್ನದ ಊಟ ತನಕ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಊಟದ ನಂತರ ರಾಮಲಲ್ಲಾ ದರ್ಶನಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ದೀನಲ್ವ. ಅಲ್ಲಿ ನಾವು ಯಾವ್ಯಾವ ದೇವಸ್ಥಾನಗಳಿಗೆ ವಿಸಿಟ್ ಕೊಡ್ತೀವಿ, ಎಲ್ಲೆಲ್ಲಿ ದರ್ಶನವನ್ನು ಮಾಡ್ತೀವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವಾಗ ನಮ್ಮ ಈ ಟ್ರಾವೆಲ್ಸ್ನ ಮ್ಯಾನೇಜರ್ ಆದ ಬಸವರಾಜು ನಿಮ್ಮ ಮುಂದೆ ಇದ್ದಾರೆ.
Afternoon.
ಬ್ಯಾಂಗ್ಳೂರಿಂದ ಹೊರಟ್ಬಿಟ್ಟು ಅಯೋಧ್ಯೆಗೆ ಶ್ರೀ ರಾಮ ಜನ್ಮಭೂಮಿ ಕ್ಷೇತ್ರಕ್ಕೆ ಬಂದು ಲ್ಯಾಂಡ್ ಆದ್ವಿ. ಓಕೆ ಅಲ್ವಾ? So First thing programme ಅದೆಲ್ಲ ಮುಂದುವರ್ಸೋಣಂತೆ.
Okay.
ಅದರ ಮುಖ್ಯವಾಗಿ ಫಸ್ಟ್ ಆಫ್ ಆಲ್ ಊಟ. ಮೇನ್ ಆಗಿ ಪ್ರವಾಸ ಅಥವಾ ಎಲ್ಲರೂ ಹೊರಗಡೆ ಹೋದಾಗ ಊಟ ಇಂಪಾರ್ಟೆಂಟು. ಊಟ ಖಾರ ಉಪ್ಪು ಹೆಚ್ಚು ಕಮ್ಮಿ ಏನಾದ್ರೂ ಇದ್ರೆ ಅದರ ಒಂದು ತಕ್ಕ ಮಟ್ಟಿಗೆ ನಾವು ಅಡಿಗೆ ಅವ್ರಿಗೆ ಹೇಳ್ಬೋದು. ಹಾ ಮೇಡಮ್, ಖಾರ ಕಮ್ಮಿ ಮಾಡಿಸ್ಬೇಕಾ? ಓಕೆ ಓಕೆ, ಖಾರ ಕಡಿಮೆ ಐತೆ, ಅದು ಜಾಸ್ತಿ.
ಕನ್ನಡ ಕಡಿಮೆ.
ಓಕೆ, ಮೀಡಿಯಮ್ ಆಗಿ ಮಾಡಕ್ಕೆ ಹೇಳ್ಬಿಡ್ತೀನಿ.
ಇಲ್ಲ, ಹುಬ್ಬಳ್ಳಿ ಫ್ರಮ್ ಹುಬ್ಬಳ್ಳಿ, ಬೆಂಗಳೂರು, ಮಂದಿ, ಬೆಂಗಳೂರು,
ಹುಬ್ಬಳ್ಳಿ, ಶಿರಸಿ, ಮತ್ತೆ
Sirsi, Yellapur.
Yellapur, ನಮ್ಮ ಸೈಡ್ ಎಲ್ಲ.
Yellapur, ಮತ್ತೆ ಯಲ್ಲಾಪುರ್, ಶಿರಸಿ, ಬ್ಯಾಂಗ್ಳೂರ್, ಹುಬ್ಬಳ್ಳಿ, ಧಾರವಾಡ
ಹುಬ್ಳಿ, ಧಾರವಾಡ, ಹಾಂ ಧಾರವಾಡ.
ಅಲ್ವಾ? ಮತ್ತೆ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಇದ್ದೀರಲ್ಲ ಮತ್ತೆ?
ಬಂಕಾಪುರದವ್ರು ಐದು ಜನ ಇದ್ದಾರೆ.
ಹಾ ಸರ್, ಐದು ಜನ. ಪ್ರಯಾಗರಾಜ್, ಗಯಾ, ಬೋಧ್ ಗಯಾ. ಈ ಒಂದು ಪ್ರವಾಸ ಐದು ದಿನದ ಪ್ರವಾಸ ಇದಾಗಿರುತ್ತೆ. ಆ, ಈ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಂತ ತಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ಇಲ್ಲಿಂದ ನಮ್ಮ ಒಂದು ಪ್ರಯಾಣವನ್ನ, ಒಂದು ಪ್ರವಾಸದವನ್ನ ನಾವು ಸ್ಟಾರ್ಟ್ ಮಾಡೋಣ. ಆಕ್ಚುಲ್ ಟೂರ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಇಲ್ಲಿಂದ, ಕರೆಕ್ಟ್ ಅಲ್ವಾ?
Correct.
So ಇಲ್ಲಿ ನಾವು ಬಂದು ಇಲ್ಲಿ ಇಳಿದಿದ್ದೇವೆ. ನಾವು ಬಂದು ಇದ್ದಂಥದ್ದು ಅಯೋಧ್ಯೆ ಏರ್ಪೋರ್ಟು. ಈಗ ನಾವು ಇವತ್ತಿನ ಪ್ರೋಗ್ರಾಮ್ ಇವತ್ತಿನ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಇವತ್ತು ಯಾಕೆ ಬಂದಿದ್ದೇವೆ ಅಯೋಧ್ಯೆಗೆ ನಾವು?
ರಾಮನ ದರ್ಶನಕ್ಕೆ.
ಯಾಕೆ?
ರಾಮ ಮಂದಿರ.
ರಾಮ ಮಂದಿರ ದರ್ಶನಕ್ಕೆ, ಶ್ರೀ ರಾಮಲಲ್ಲರ ದರ್ಶನವನ್ನ ಮಾಡ್ವಿ.
ರಾಮನ ದರ್ಶನ.
ನಾವೆಲ್ಲರೂ ಅವರ ಕೃಪಾ ಕಟಾಕ್ಷಕ್ಕೆ ಸಿಲುಕ್ಬೇಕು, ಧನ್ಯರಾಗ್ಬೇಕು ಅನ್ನುವಂಥದ್ದು ಎಲ್ಲರ ಇಚ್ಛೆ ಅಲ್ವಾ?
ಹೌದು.
ಕರೆಕ್ಟ್ ತಾನೆ?
ಎಸ್,
ಸುಮ್ನೆ ಅಯೋಧ್ಯೆ ನೋಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ?
ಶಾಪಿಂಗ್
ಸೊ ಮೇನ್ ಆಗಿ ಉದ್ದೇಶ ಬಂದ್ಬಿಟ್ಟು, ಮೂಲ ಉದ್ದೇಶ ಶ್ರೀರಾಮಚಂದ್ರರ ದರ್ಶನವನ್ನ ಮಾಡ್ಬೇಕನ್ನುವಂಥದ್ದು ಎಲ್ಲರ ಇಚ್ಛೆ. ಅದಕ್ಕೋಸ್ಕರ ನಾವು ಅಯೋಧ್ಯೆಗೆ ಬಂದಿದ್ದೀವಿ, ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಹಾಗೇನೆ ನಾವು ಅಯೋಧ್ಯೆಗೆ ರಾಮನ ದರ್ಶನಕ್ಕೆ ಬಂದಿದ್ದೇವೆ, ಕರೆಕ್ಟ್ ಅಲ್ವಾ? ಇವರು ಇಕ್ಷ್ವಾಕು ಇವರ ಪೂರ್ವಜ.
ಹೌದು.
ವಂಶ.
ಮೂಲ ಪುರುಷ ಇಕ್ಷ್ವಾಕು ವಂಶದವರು ಇವರು. ಇವರನ್ನ ಸೂರ್ಯವಂಶಿಗಳು ಅಂತೇಳಿ ಕರಿತೇವೆ. ಸೊ ಹಾಗಾಗಿ ನಾವು ಸೂರ್ಯವಂಶಿ ಶ್ರೀರಾಮಚಂದ್ರ ಅಂತೇಳಿ ಕರಿತೇವೆ ಅಲ್ವಾ? ಸೊ ಇಷ್ಟೇ ಆಗಿದ್ರು ನಾವು ಅಯೋಧ್ಯೆಗೆ ಬರ್ತಿರ್ಲಿಲ್ಲ ಅಲ್ವಾ? ಯಾಕೆ? ಅಶೋಕ ಸಾಮ್ರಾಟ್ ಆಗಿರ್ಬೋದು, ಚೋಳ ಆಗಿರ್ಬೋದು, ಅವರನ್ನ ನಾವು ದೇವರಂತ ಪೂಜೆ ಮಾಡ್ತಾ ಇದ್ವಾ? ಅಂದ್ರೆ ದಶರಥ ಮಹಾರಾಜನ ಮಗ ಆಗಿರೋ ಆಗಿರ್ಬೋದು, ಅಥವಾ ಶ್ರೀರಾಮಚಂದ್ರ ರಾಜ ರಾಜ್ಯಭಾರ ಮಾಡಿದ ಅಂತ ಹೇಳಿ ಒಬ್ಬ ರಾಜ ಆಗಿದ್ರೆ ನಾವಿಲ್ಲಿಗೆ ಬರ್ತಾ ಇದ್ದಿಲ್ಲ. ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಕರೆಕ್ಟ್ ತಾನೆ? ಸೊ ನಾವು ಈ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಮೂಲ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ನಾವಿಗೆ ಇರುವಂತದ್ದು ನಾಲ್ಕನೇ ಯುಗ, ಕಲಿಯುಗ. ಓಕೆನಾ? ವಿಷ್ಣು ಯುಗ ಯುಗಗಳು ಕಳೆಯುವಾಗ ಅಧರ್ಮ ಹೆಚ್ಚಾದಾಗ ಧರ್ಮವನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ವಿಷ್ಣು ಲೋಕ ಕಲ್ಯಾಣ ಮಾಡ್ಲಿಕ್ಕೋಸ್ಕರ ಅವತಾರ ಪುರುಷನಾಗಿ ಬರ್ತಾರೆ. ಸೊ ಅವತಾರ ಪುರುಷನಾಗಿ ಬರುವಾಗ ತ್ರೇತಾಯುಗ ಅಂದ್ರೆ ಎರಡನೇ ಯುಗದಲ್ಲಿ ಈ ಭೂಮಿಗೆ ಬರ್ತಾನೆ, ಭೂಲೋಕಕ್ಕೆ ಬರ್ತಾರೆ. ಭೂಲೋಕಕ್ಕೆ ಬಂದಾಗ ಅವರು ಶ್ರೀರಾಮನ ಅವತಾರವನ್ನ ತಾಳಿ ಈ ಒಂದು ಅಯೋಧ್ಯೆ ಅಥವಾ ಕೋಸಾಲದಲ್ಲಿ ದಶರಥನ ಒಂದು ವಂಶದಲ್ಲಿ ಜನಿಸ್ತಾರೆ. ಸೊ ಮೂಲ ಉದ್ದೇಶ ಅಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಬರುವಂತದ್ದು ಇವರು ವಿಷ್ಣುವಿನ ಸ್ವರೂಪ, ಯುಗ ಪುರುಷ. ಸೊ ಭೂಲೋಕದಲ್ಲಿ ಶ್ರೀ ವಿಷ್ಣು ಅವತಾರವನ್ನು ತಾಳಿ ಈ ಜಾಗದಲ್ಲಿ ಹುಟ್ಟಿದ್ರು ಅನ್ನುವಂಥದ್ದು ನಮ್ಮ. ಅದಕ್ಕೋಸ್ಕರ ನಾವು ಈ ಕ್ಷೇತ್ರಕ್ಕೆ ಶ್ರೀ ವಿಷ್ಣು ನೆಲೆಸಿದಂತ ಕ್ಷೇತ್ರ ಅಂದ್ರೆ ಅವನ ಒಂದು ಅವತಾರ ಇಲ್ಲಿ ಜನಿಸಿದಂತದ್ದು ಅಂತ ಹೇಳಿ ನಾಲ್ಕು ಯುಗಗಳಲ್ಲಿ ಒಂದು ಯುಗ ಪುರುಷನು ಈ ಕ್ಷೇತ್ರದಲ್ಲಿ ಉಳಿಸ್ ಉಳಿ ಅಂದ್ರೆ ಜನಿಸಿದಂತ ಕ್ಷೇತ್ರ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬರುವಂತದ್ದು. ಎರಡು ಭಾಗವಾಗಿ ಡಿವೈಡ್ ಮಾಡ್ತಾರೆ, ಒಂದು ಉತ್ತರ, ಒಂದು ದಕ್ಷಿಣ. ಉತ್ತರವನ್ನು ಲವನಿಗೆ, ದಕ್ಷಿಣವನ್ನು ಕುಶನಿಗೆ ಕೊಡ್ತಾರೆ. ಆದ್ರೆ ಈ ಒಂದು ಮೂಲ ಊರು ಅಯೋಧ್ಯವನ್ನ ಯಾರಿಗೂ ಕೊಡಲ್ಲ, ಇಬ್ರಿಗೂ ಕೊಡಲ್ಲ. ಇದನ್ನ ಬಂದ್ಬಿಟ್ಟು ಅವರು ಆಂಜನೇಯ ಅಂದ್ರೆ ಹನುಮಂತನಿಗೆ ಬಿಟ್ಕೊಡ್ತಾರೆ. ಹಾಗಾಗಿ ಹನುಮಂತ ಹನುಮಾನ್ ಗಡಿ ಅಂತೇಳಿ ಜಾಗ ಇದೆಯಲ್ಲ, ಅಲ್ಲಿ ನೆಲೆಸ್ತಾರೆ. ಈ ಒಂದು ಅಯೋಧ್ಯವನ್ನ ಸಂರಕ್ಷಣೆ ಅಥವಾ ಕಾವಲುಗಾರ ಅಥವಾ ದೊರೆ ಅಂತೇಳಿ ಹನುಮಾನನ್ನು ಕರೀತಾರೆ. ಅದು ಇಲ್ಲಿರುವಂತ ಹನುಮಾನ್ ಗಡಿ ದೇವಸ್ಥಾನ. ಹಾಗೇನೆ ದಶರಥ ಮಹಲ್ ಅಂತ ಇದೆ. ಆ ದಶರಥ ಮಹಲ್ ಅಂದ್ರೆ ಏನಪ್ಪಾ ಅಂದ್ರೆ ದಶರಥ ಮಹಾರಾಜರು ಶ್ರೀರಾಮಚಂದ್ರರ ತಂದೆ ಏನಿದ್ರಲ್ಲ ಅವರು ದರ್ಬಾರ್ ನಡೆಸ್ತಾ ಇದ್ದಂತ ಜಾಗ ಅಂತೇಳಿ ನಾವು ನನ್- ನಂಬ್ತೇವೆ. ಹಾಗೆ ಕನಕ್ ಕನಕ್ ಭವನ್ ಅಂತ ಇದೆ. ಕನಕ್ ಭವನ್ ಅಂದ್ರೆ ಏನು ಗೊತ್ತಲ್ಲ ಎಲ್ಲರಿಗೂ? ನಮ್ಮ ಕನಕ್ ದಾಸರಿದಾರಲ್ಲ ಅವರಲ್ಲ. ಈ ಕನಕ್ ಭವನ್ ಅನ್ನುವಂಥದ್ದು ರಾಮ ಮತ್ತೆ ಸೀತೆ ಹೊಸತರಲ್ಲಿ ಮದುವೆಯಾಗಿ ಇಲ್ಲಿ ಬಂದಾಗ ಕೈಕೆ, ಕೈಕೆ ಗೊತ್ತು ತಾನೆ? ಕೈಕೆ ಮನೆಗೆ ಬಂದಾಗ ಸೊಸೆಗೆ ಗಿಫ್ಟ್ ಆಗಿ ಉಡುಗೊರೆಯಾಗಿ ಕೊಟ್ಟಂತ ಒಂದು ಸ್ಥಳ. ಅಲ್ಲಿ ರಾಮ ಮತ್ತು ಸೀತೆ ಇರ್ತಾ ಇದ್ರು ಅನ್ನುವಂಥದ್ದು ಆ ಜಾಗದಲ್ಲಿ. ಸೊ ಇದೆಲ್ಲ ಜಾಗಗಳನ್ನ, ಒಂದು ಸ್ಥಳಗಳನ್ನ ನಾವು ದರ್ಶನ ಮಾಡಿ ಶ್ರೀರಾಮನ ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಭಾಗಿಯಾಗೋಣ. ಈ ಒಂದು ಸುದಿನ ಎಲ್ಲರಿಗೂ ಒಳ್ಳೆ ದರ್ಶನ ಆಗ್ಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಅಲ್ವಾ ಪ್ರೀತಿ ವಿಶ್ವಾಸಗಳಿಂದ ಒಂದು ಪ್ರವಾಸವನ್ನ, ಒಂದು ಅದ್ಭುತ ಕ್ಷಣಗಳನ್ನ ನಮ್ಮದಾಗಿಸ್ಕೊಳ್ಳೋಣ. ಕರೆಕ್ಟ್ ತಾನೇ?
ಇವಾಗ ನೋಡಿ, ನಾವು ಬಸ್ಸಿಂದ ಇಳಿದು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ ಅಲ್ವಾ, ಅಂದರೆ ಇಲ್ಲಿ ಎಲ್ಲ ಕಡೆ ಬಸ್ ಓಡಾಡಲ್ಲ. ಎಲ್ಲಿ ತನಕ ಬಸ್ ಹೋಗುತ್ತೆ ಅಲ್ಲಿ ತನಕ ಹೋಗಿ ನಾವು ನಂತರ ಆಟೋದಲ್ಲಿ ಹೋಗೋದಾಗತ್ತೆ. ನೀವು ನೀವು ನೋಡ್ತಾ ಇರ್ಬೋದು, ಅಯೋಧ್ಯದ ಬೀದಿ ಬೀದಿಗಳಲ್ಲೆಲ್ಲವನ್ನು ನಾವು ರಾಮಾಯಣವನ್ನು ನೋಡ್ಬೋದು. ನೋಡಿ, ಇಲ್ಲಿ ರಾಮನ ಜೀವನವನ್ನು ಎಷ್ಟೊಂದು ಚೆನ್ನಾಗಿ ವೈಭವೀಕರಿಸಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಎಲ್ಲ ಕಡೆನೂ ಕೂಡ ರಾಮನ ಅವತಾರಗಳನ್ನಾಗಲಿ ಅಥವಾ ರಾಮಾಯಣವನ್ನಾಗಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಪೋಸ್ಟರ್ಗಳ ಮೂಲಕ ಇಲ್ಲೆಲ್ಲ ಕಡೆನೂ ಹಾಕಿದ್ದಾರೆ. ಒಟ್ಟಿನಲ್ಲಿ ಅಯೋಧ್ಯದಲ್ಲಿ ಎಲ್ಲ ಕಡೆನೂ ನಾವು ರಾಮನನ್ನು ನೋಡ್ತಾನೆ ಹೋಗ್ಬೋದು. ಅಷ್ಟೊಂದು ಚೆನ್ನಾಗಿ ಇದೆ ಅಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಎಲ್ಲ ಕಡೆನೂ ನಮಗಲ್ಲಿ ರಾಮನ ದರ್ಶನ ಆಗುತ್ತೆ, ಹಾಗೆ ರಾಮಾಯಣವನ್ನು ಕೂಡ ನಾವು ನೋಡ್ತಾನೆ ಹೋಗ್ಬೋದಾಗತ್ತೆ. ಈ ತರಹ ನೋಡಿ ಅಲ್ಲಿ ಎಲ್ಲ ಕಡೆನೂ ಹಾಕಿದ್ದಾರೆ. ಹಾಗೆಯೇ ನಾವು ಮೊದಲಿಗೆ ಹನುಮಾನ್ ಟೆಂಪಲ್ಗೆ ಹೋಗಿದ್ದೀವಿ. ಹನುಮಾನ್ ಟೆಂಪಲನ್ನು ನೋಡಿಕೊಂಡು ನಂತರ ನಾವು ದಶರಥ ಮಹಲನ್ನು ನೋಡಿದ್ವಿ. ಅಂದರೆ ಅಲ್ಲಿ ದಶರಥನ ಅರಮನೆ ಅಥವಾ ದಶರಥನ ಗದ್ದುಗೆ ಎಲ್ಲವೂ ಇದೆ ಅಲ್ಲಿ. ಇದೆಲ್ಲ ನೋಡಿಕೊಂಡು ನಾವು ನಂತರ ಕನಕ ಭವನ್ಗೆ ಹೋದ್ವಿ. ಕನಕ ಭವನ್ ಅಂತ ಅಂದರೆ ಅಲ್ಲಿ ರಾಮ ಸೀತೆಯರಿಗೆ ಕೈಕೇಯಿ ಗಿಫ್ಟ್ ಕೊಟ್ಟಂತಹ ನಿವಾಸ ಅದು. ಅಲ್ಲಿ ಕೂಡ ಅಷ್ಟೇ. ಇವಾಗ ನೋಡಿ, ನಾವು ಮೊದಲು ಸರಯೂ ನದಿಗೆ ಹೋದ್ವಿ. ಸರಯೂ ನದಿಯಲ್ಲಿ ನಾವು ಅಲ್ಲಿ ದರ್ಶನವನ್ನು ಮಾಡಿಕೊಂಡು ಸ್ವಲ್ಪ ತೀರ್ಥವನ್ನು ತಲೆಗೆಲ್ಲ ಹಾಕ್ಕೊಂಡು ನಂತರ ನಾವು ಹೊರಗಡೆ ಬಂದ್ವಿ. ಸರಯೂ ನದಿಯ ದರ್ಶನ ಆದ ನಂತರ ನಾವು ಇಲ್ಲಿಂದ ನಾವು ಹೋಗಿರೋದು ಹನುಮಾನ್ ಟೆಂಪಲ್ಗೆ. ಹನುಮಾನ್ ಟೆಂಪಲ್ನಲ್ಲೂ ಕೂಡ ತುಂಬಾ ರಶ್ ಇತ್ತು. ಆದ್ರೂ ಕೂಡ ನಮಗೆ ಚೆನ್ನಾಗಿ ದರ್ಶನ ಆಯಿತು. ಅಲ್ಲೆಲ್ಲ ವಿಡಿಯೋ ಅಲೋ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ವಿಡಿಯೋವನ್ನು ಮಾಡಿದೆ. ಆದರೆ ತುಂಬಾ ರಶ್ ಇರೋ ಕಾರಣ ನನಗೆ ವಿಡಿಯೋವನ್ನೆಲ್ಲ ಚೆನ್ನಾಗಿ ಮಾಡೋದಕ್ಕೆ ಆಗ್ತಾ ಇಲ್ಲಾಗಿತ್ತು. ಯಾಕೆಂದರೆ ತುಂಬ ರಶ್ ಇರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ನಾವು ವಿಡಿಯೋವನ್ನು ಮಾಡ್ತಾ ಇರೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ನೋಡಿ, ಇದು ಹನುಮಾನ್ ಟೆಂಪಲ್ಲು. ನೋಡಿ, ನಾವೆಲ್ಲ ದರ್ಶನಕ್ಕೆ ಅಂತ ಹೋಗ್ತಾ ಇದ್ವಿ. ಮೆಟ್ಲನ್ನು ಹತ್ತಿ ಹೋಗಬೇಕಾಗತ್ತೆ. ಹನುಮಾನ್ ಗಡಿ ಅಂತ ಇಲ್ಲಿ ಇಲ್ಲಿ ಹನುಮಾನ್ ನೆಲೆಸಿದ್ದಾನೆ. ನೋಡಿ, ನಮಗೆ ಎಷ್ಟು ಒಳ್ಳೆಯದಾಯಿತು ಅಂತಂದರೆ, ಶನಿವಾರ ಅಂದರೆ ನಮಗೆ ಹನುಮಂತನ ದಿನ ಅಂತಲೇ ಹೇಳ್ತೀವಲ್ವ. ಶನಿವಾರ ದಿನ ನಮಗೆ ಹನುಮಂತನ ದರ್ಶನ ಆಯಿತು. ನಮ್ಮದು ಒಂದು ಸು ಸುಯೋಗ ಅಂತಲೇ ನಾವು ಹೇಳ್ಕೊಬೋದು. ಶನಿವಾರನೇ ನಮಗೆ ಶ್ರೀರಾಮನ ದರ್ಶನ ಕೂಡ ಆಯಿತು. ರಾಮಲಲ್ಲ ದರ್ಶನಕ್ಕೂ ನಾವು ಹೋಗಿರೋದು ಶನಿವಾರನೇ. ಶನಿವಾರನೇ ನಾವು ಅಯೋಧ್ಯದಲ್ಲಿ ಉಳಿದಿರೋದ್ರಿಂದ ನಮಗೆ ಆವತ್ತಿನ ದಿನವೇ ಎಲ್ಲವೂ ದರ್ಶನ ಆಯಿತು, ಚೆನ್ನಾಗಾಯಿತು. ನಮಗಂತೂ ತುಂಬಾ ಖುಷಿಯಾಯಿತು. ರಾಮನ ದರ್ಶನವೂ ಕೂಡ ಅಷ್ಟೇ ನಮಗೆ ತುಂಬ ಚೆನ್ನಾಗಾಯಿತು. ನಾವೊಂದು ಹತ್ತು ನಿಮಿಷಗಳ ಕಾಲ ನಾವು ದರ್ಶನವನ್ನು ಮಾಡಿದ್ವಿ, ಅಷ್ಟೊಂದು ಚೆನ್ನಾಗಾಯಿತು. ತುಂಬ ರಶ್ ಇದ್ರೂ ಕೂಡ ಅಲ್ಲಿ ಏನೂ ಗಲಾಟೆ ಇರಲ್ಲ, ತುಂಬ ಶಾಂತವಾಗಿ ನಾವು ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ನೋಡಿ, ಇಲ್ಲಿ ಆಂಜನೇಯನ ದರ್ಶನವನ್ನು ಮಾಡ್ಕೋತಾ ಇರುವಂತಹ ಜಾಗ ಇದು. ನಾವು ನೋಡಿ ಎಷ್ಟು ರಶ್ ಇದೆ ಅಂತ ನೀವು ನೋಡ್ಬೋದು. ನೋಡಿ, ಇಲ್ಲಿ ಆಂಜನೇಯ ಇದ್ದಾನೆ, ಕಾಣಿಸ್ತಾ ಇರ್ಬೋದು ನಿಮಗೆಲ್ಲ. ಹಾಗೆ ಇಲ್ದಾದ ನಂತರ ನಾನು ಹೇಳಿದೆ ಅಲ್ವಾ, ದಶರಥ ಮಹಲ್ಗೆ ಹೋದ್ವಿ. ದಶರಥ ಮಹಲನ್ನು ನೋಡಿಕೊಂಡು ನಾನು ಹೇಳಿದೆ ಅಲ್ವಾ, ನಂತರ ನಾವು ಅಲ್ಲಿ ರಾಮ ಸೀತೆಯರ ನಿವಾಸಕ್ಕೆ ಹೋದ್ವಲ್ಲ, ಅಲ್ಲಿ ಆ ಟೈಮ್ನಲ್ಲಿ ಆರತಿ ಆಗ್ತಾಯಿತ್ತು. ಆ ಆರತಿಯನ್ನು ಕೂಡ ನೀವು ನೋಡಬಹುದು. ಅಲ್ಲಿ ಆರತಿಯ ವಿಡಿಯೋವನ್ನು ಕೂಡ ನಾನು ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡಿಕೊಂಡಿದ್ದೀನಿ. ಹಾಗೆ ಅಲ್ಲಿ ರಾಮನ ಪಾದದ ವಿಗ್ರಹ ಅಂದರೆ ಪಾದುಕೆ ಇರುವಂತಹ ಜಾಗ ಅಂತ ಕೂಡ ಹೇಳಿದ್ದಾರೆ, ಅದು ಕೂಡ ಇತ್ತು. ಅದನ್ನೆಲ್ಲವನ್ನು ನೀವು ಮುಂದೆ ಸ್ವಲ್ಪ ಸ್ವಲ್ಪ ನೋಡ್ತಾ ಹೋಗ್ಬೋದು.
कोई बात की भैया नहीं।
जहाँ पर महाराज जी का महिमा और कैलाश पर्वत होता है। कैलाश पर्वत पर देवादि देवताओं ने भी पर तुम देखो राम साधन जप है अनंग भजन होता है, वो वातावरण, वो भूमि, वो स्थल पवित्र हो जाता है। महाराज भगवान सुंदर वन सरोवर और वहां पर पशु पक्षी को देख रहे हैं, बड़े ही प्रसन्न हुए। महात्मा वाल्मीकि जी के वाल्मीकि जी के आश्रम में आए हैं और आकर के सबसे पहले महात्मा जी को प्रणाम किया। ये प्रणाम की परंपरा हमारे प्रभु ने भी निभाई है। उन्होंने ये नहीं देखा कि मैं बड़ा हूँ, वो तो भगवान है, सारे संसार की रचना करने वाले हैं, संसार का पालन करने वाले हैं और संसार का संहार करने वाले हैं। लेकिन फिर भी भगवान ने जो भगवान से बड़े आशीर्वाद मिलता है। इसलिए सभी श्रेष्ठ जन से थे आज वही भगवान साक्षात रूप में सामने प्रकट है। बड़ी ही सुंदर छवि भगवान की। भगवान श्री राम जी को अपने आश्रम में ले आए। अपने आश्रम में ला करके श्रेष्ठ अतिथि है भगवान श्री राम जी, इसलिए श्रेष्ठता का सूचक जो भी श्रेष्ठ स्थान था, स्वच्छ स्थान था, उस पर विराजमान।
हाँ हाँ पीछे लगा दो, फोटो ले ले।
ಜೈ ಶ್ರೀರಾಮ್, ಜೈ.
जय श्री राम, जय
ಇವತ್ತಿನ ಈ ವಿಡಿಯೋವನ್ನೆಲ್ಲ ನೋಡಿದ್ರಲ್ವ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೋಡಿ, ನಂತರ ನಾವು ಇಲ್ಲಿಂದ ಇವಾಗ ನೋಡಿ ನಾವು ಹೋಗ್ತಾ ಇರುವಂತಹ ಜಾಗ ರಾಮಲಲ್ಲಾ ದರ್ಶನ. ರಾಮಲಲ್ಲಾ ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಹೋಟೆಲಿಗೆ ಬಂದ್ವಿ. ಅದಕ್ಕೋಸ್ಕರ ನಾನು ಅದರ ನಂತರ ಮತ್ತೆ ಯಾವುದೇ ವಿಡಿಯೋಗಳಿರಲ್ಲ, ಯಾಕೆಂದರೆ ಆವತ್ತಿನ ನಮ್ಮ ಪ್ರಯಾಣ ಮುಗೀತು. ನಂತರ ನಾವು ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಕಾಶಿಗೆ ಪ್ರಯಾಣವನ್ನು ಮಾಡ್ತೀವಿ. ನೋಡಿ, ಇದೆಲ್ಲ ನಾನು ಹೊರಗಡೆಯಿಂದ ತೆಗೆದುಕೊಂಡಂತಹ ದೃಶ್ಯ. ಇದು ಅಯೋಧ್ಯದಲ್ಲಿ ಹೊರಗಿಂದ ನಾವು ರಾಮಲಲ್ಲಾ ದರ್ಶನ ಮಾಡಿಕೊಂಡು ಹೊರಗಡೆಯಿಂದ ಬಂದ ನಂತರ ಸ್ವಲ್ಪ ಸ್ವಲ್ಪ ವಿಡಿಯೋವನ್ನು ಮಾಡಿದಂಥ ದೃಶ್ಯ.
ಹಾಗೆ ಸ್ನೇಹಿತರೆ, ನಾವು ಸೆವೆನ್ ಸ್ಯಾಂಡ್ಸ್ ಅವರ ಜೊತೆಗೆ ಐವತ್ತೇಳು ಮಂದಿ ಹೋಗಿದ್ವಿ. ನಮ್ಮ ಈ ಗ್ರೂಪ್ನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ ಒಂದೂವರೆ ವರ್ಷದ ಪಾಪುಗಳಿಂದ ಹಿಡಿದು ತೊಂಬತ್ತು ವರ್ಷದವರವರೆಗೂ ಇದ್ವಿ. ಎಲ್ಲ ಗ್ರೂಪ್ನವರಿಗೂ ಕೂಡ, ಎಲ್ಲ ಮತ್ತು ಏಜ್ ಗ್ರೂಪ್ನವರಿಗೂ ಕೂಡ ಇವರು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ಕೇರ್ ಮಾಡಿದರು. ಎಲ್ಲರ ಅನುಭವಗಳನ್ನು ಕೂಡ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೋತೀನಿ. ಎಲ್ಲರ ಅನುಭವಗಳನ್ನು ಕೂಡ ಬೇರೆ ಬೇರೆ ಇರುತ್ತಲ್ವ, ಎಲ್ಲರ ಅನುಭವಗಳನ್ನು ಕೂಡ ನೋಡಿಕೊಂಡು ನಿಮಗೂ ಕೂಡ ನೆಕ್ಸ್ಟ್ ಇವ್ರ ಜೊತೆ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದರೆ ನೀವು ಕೂಡ ನಿಮ್ಮ ನೆಕ್ಸ್ಟ್ ಎಲ್ಲಾದರೂ ನೀವು ಹೊರಗಡೆ ಹೋಗುವಂಥ ಈ ಈ ಥರ ಬೇರೆ ಬೇರೆ ಪ್ಲ್ಯಾನ್ಗಳನ್ನು ಇವ್ರ ಜೊತೆ ಬೇಕಿದ್ರೂ ಮಾಡ್ಕೋಬೋದು. ನೀವು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನಿಮಗೂ ಕೂಡ ಸೆವೆನ್ ಸ್ಯಾಂಡ್ಸ್ ಅವರ ಸರ್ವಿಸ್ ಯಾವ ಥರ ಇರುತ್ತೆ, ಯಾವ ಥರ ಕೇರ್ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಾಗುತ್ತೆ ಅಲ್ವಾ. ನನ್ನ ಜೊತೆ ನೀವು ಇದೇ ಥರ ನೀವು ಕನೆಕ್ಟ್ ಹಾಕ್ಕೊಂಡಿರಿ, ನನ್ನ ವಿಡಿಯೋಗಳನ್ನು ವಾಚ್ ಮಾಡ್ತಾಯಿರಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.